ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಮಿತ್ರರಿಗೆ ನಮಸ್ಕಾರಗಳು. ಇವತ್ತು ನಾವು ಬೆಳ್ಳಂದೂರು ನರಭಕ್ಷಕ ಕಥೆಯ ಅಂತಿಮ ಅಧ್ಯಾಯದಲ್ಲಿದೆ. ಹೆಣಕ್ಕೆ ಜೀವ ಬಂತೆ. ನಾನು ನೆಲಮಟ್ಟದ ಆ ಗುಂಡಿಯಿಂದ ಮೇಲೇಳುತ್ತಿರುವುದನ್ನು, ನನ್ನ ಕೈಯಲ್ಲಿ ಯಾವುದೋ ಆಯುಧ ಇದ್ದುದನ್ನು ನೋಡಿ ಬರಲಿರುವ ಅಪಾಯವನ್ನು ಹೇಗೋ ಮುಂಗಂಡು ಆ ನರಭಕ್ಷಕ ತನ್ನ ಸಂಗಾತಿಯೊಂದಿಗೆ ಗುಡಿಸಲಿನ ಕಡೆಗೆ ಹೋಗಿದೆ. ಆಗಲೇ ಆ ಹುಲಿ ತನಗೆ ಮೊದಲು ಆಹುತಿಯಾದವನ ವಿಧವೆಯನ್ನು ಹಿಡಿದಿರಬಹುದು. ಏಕೆಂದರೆ ಅವಳ ಗುಡಿಸಲಿನಲ್ಲಿ ಈಗ ಅವಳೊಬ್ಬಳೇ ಏಕಾಂಗಿಯಾಗಿ ಮಲಗಿದ್ದಾಳೆ. ಆದರೆ ಗುಡಿಸಲೊಳಗೆ ಬಾಗಿಲು ಭದ್ರ ಮಾಡಿಕೊಂಡು ಕುಳಿತಿದ್ದ ಇವಳು ಅದಕ್ಕೆ ಸಿಕ್ಕಿದ್ದಾದರೂ ಹೇಗೆ? ಈ ಹುಲಿ ಮನೆಗೆ ನುಗ್ಗಿ ಮನುಷ್ಯರನ್ನು ಹಿಡಿಯುವಷ್ಟು ಧೈರ್ಯ ವಹಿಸಿತೆ? ಬಹುಶಃ ಅದರ ಊಟ ನನ್ನ ಇರುವಿನಿಂದ ಅರ್ಧಕ್ಕೆ ನಿಲ್ಲಿಸಿ ಓಡಿ ಹೋಗಬೇಕಾಗಿ ಬಂದುದರಿಂದ ಆ ಕೋಪದಲ್ಲಿ ಬಾಗಿಲು ಮುರಿದು ಒಳನುಗ್ಗಿ ಅವಳನ್ನು ಹೊತ್ತೊಯ್ದಿರಬೇಕು. ಆದರೆ ಆ ಹುಲಿ ಹಸಿದಿತ್ತೆನ್ನುವುದಕ್ಕೆ ಯಾವುದೇ ಕಾರಣವೂ ಇಲ್ಲ. ಏಕೆಂದರೆ ಬೆಳಗಿನಿಂದ ಇಡೀ ಒಬ್ಬ ಮನುಷ್ಯನನ್ನು ಅದು ಹೊಟ್ಟೆ ತುಂಬಾ ತಿಂದಿದೆ. ಇವುಗಳನ್ನೇ ಯೋಚಿಸುತ್ತಾ ನಾನು ಕೊಂಚ ಹೊತ್ತು ಗುಂಡಿಯಲ್ಲೇ ಕುಳಿತು ಕಾಯಲು ನಿರ್ಧರಿಸಿದೆ. ನರಭಕ್ಷಕನ ಜೊತೆ ಇದ್ದ ಇನ್ನೊಂದು ಹುಲಿಯಾದರೂ ಮತ್ತೆ ಮಿಕ್ಕ ಚೂರುಪಾರುಗಳನ್ನು ರುಚಿ ನೋಡಲು ಹಿಂದಿರುಗಬಹುದು. ಕೂಗಾಟ ಚೀರಾಟಗಳನ್ನು ಕೇಳಿದ ಕಡೆಗೆ ಈಗ ಹೋಗಿ ಏನೂ ಪ್ರಯೋಜನವಿಲ್ಲವೆಂದೆನಿಸಿತು. ಕತ್ತಲಲ್ಲಿ ಈಗ ಆ ಹುಲಿಯನ್ನು ಹುಡುಕಿ ಕೊಲ್ಲುವುದಾದರೂ ಹೇಗೆ? ನರಭಕ್ಷಕನೊಡನಿದ್ದ ಇನ್ನೊಂದು ಹುಲಿಯನ್ನಾದರೂ ಕೊಲ್ಲೋಣ ಎಂದು ಯೋಚಿಸಿದೆ. ಆ ನರಭಕ್ಷಕನೊಡನೆ ಸೇರಿ ಅದು ಈಗಾಗಲೇ ನರಮಾಂಸದ ರುಚಿ ಹಿಡಿದಿತ್ತು. ಅದು ನರಭಕ್ಷಕನಾಗುವುದು ಕೇವಲ ಸಮಯದ ಪ್ರಜ್ಞೆಯಷ್ಟೇ. ಆ ಗುಂಡಿಯೊಳಗೆ ಶಾಖ ಬೆಳಗಿನ ಜಾವಕ್ಕೂ ತಗ್ಗಲಿಲ್ಲ. ಇದರೊಡನೆ ನಾವು ಗುಂಡಿ ಅಗೆಯುವಾಗ ಯಾವುದೋ ಇರುವೆಗೂಡನ್ನು ಕೆದಕಿದ್ದವೆಂದು ಕಾಣುತ್ತದೆ. ಅವು ಬಟ್ಟೆಯೊಳಗೆಲ್ಲ ಸೇರಿಕೊಂಡು ಮೈಮೇಲೆಲ್ಲ ಹರಿದಾಡುತ್ತಾ ಅಲ್ಲಲ್ಲಿ ಕಚ್ಚುತ್ತಿದ್ದವು. ಇವನ್ನೆಲ್ಲ ಸಹಿಸಿಕೊಂಡು ಬೆಳಗಿನ ಜಾವ 4 ಗಂಟೆಯವರೆಗೂ ಕಾದು ಕುಳಿತಿದ್ದೆ. ಯಾವ ಪ್ರಾಣಿಯೂ ಬರಲಿಲ್ಲ, ಯಾವ ಸದ್ದು ಕೇಳಲಿಲ್ಲ. ಆಮೇಲೆ ಇನ್ನೇನು ಬೆಳಗಾಗುವ ಸಮಯಕ್ಕೆ ಒಂದು ಗುಳ್ಳೆನರಿಗೆ ಅಲ್ಲಿ ಬಿದ್ದಿದ್ದ ನರಮಾಂಸದ ವಾಸನೆ ಹೊಡೆದಿದೆ. ಅದು ವಾಸನೆ ಹಿಡಿಯುತ್ತಾ ಅಳಿದುಳಿದ ಹೆಣದ ಬಳಿಗೆ ಬಂದೊಡನೆ ಅದು ಹುಲಿ ಬಿಟ್ಟು ಹೋಗಿರುವ ಊಟವೆಂದು ಗೊತ್ತಾಗಿದೆ. ಅದಕ್ಕೆ ಒಂದು ಕಡೆ ಅದನ್ನು ಮುಟ್ಟಲು ಭೀತಿ, ಇನ್ನೊಂದು ಕಡೆ ತಾಳಲಾರದ ಹಸಿವು. ದೊಡ್ಡ ಸಂದಿಗ್ಧ ಪರಿಸ್ಥಿತಿಗೆ ಸಿಕ್ಕಿಕೊಂಡ ಅಯ್ಯಯ್ಯೋ ಎಂದು ಉಳಿಡುತ್ತಾ ಆ ಉಚ್ಚಿಷ್ಟಕ್ಕೆ ಪ್ರದಕ್ಷಿಣೆ ಹಾಕತೊಡಗಿತು. ಅದರ ಸಮಸ್ಯೆ ಬಗೆಹರಿಯಲಿಲ್ಲ. ಗುಂಡಿಯೊಳಗೆ ಕುಳಿತುಕೊಂಡು ಬೆವರುತ್ತಿದ್ದ ನನ್ನ ಬೇಸರ ಪರಿಹಾರಕ್ಕೆ ಮಾತ್ರ ಇದು ತುಂಬಾ ಸಹಕಾರಿಯಾಯಿತು.
ನನ್ನ ಮೇಲಿನ ವೃತ್ತಾಕಾರದ ಆಕಾಶ ನಿಧಾನವಾಗಿ ಪ್ರಕಾಶಮಾನವಾಯಿತು. ಕೊನೆಗೆ ಆ ನರಿ ಕೂಗುವುದನ್ನು ನಿಲ್ಲಿಸಿ ಧೈರ್ಯ ತಕ್ಕೊಂಡು ಛಿದ್ರ ಛಿದ್ರವಾಗಿ ಬಿದ್ದಿದ್ದ ಮನುಷ್ಯನ ಮೂಳೆಗಳನ್ನು ಒಂದೊಂದನ್ನು ಎತ್ತುಕೊಂಡು ಸತ್ತನೋ ಕೆಟ್ಟನೋ ಎಂದು ಕಾಡಿನೊಳಗೆ ಓಡಿ ಹೋಯಿತು. ಕೊಂಚ ಹೊತ್ತಿನೊಳಗೆ ಸೂರ್ಯೋದಯದ ಮುನ್ಸೂಚನೆಗಳು ಕಾಣತೊಡಗಿದವು. ನಾನು ಗುಂಡಿಯಿಂದ ಹೊರಬಂದೆ. ಜೋಮು ಹಿಡಿದಿದ್ದ ಕಾಲುಗಳನ್ನು ನೀವಿಕೊಳ್ಳುತ್ತಾ ಎದ್ದು ಗುಡಿಸಲಿನ ಕಡೆಗೆ ನಡೆದೆ. ಗುಡಿಸಲಿನ ಬಳಿ ಹೃದಯ ವಿದ್ರಾವಕ ವಿಷಯವೊಂದು ನಡೆದಿದ್ದು ಬೆಳಕಿಗೆ ಬಂತು. ಭಯಭೀತರಾಗಿ ಗಡಗಡ ನಡುಗುತ್ತಿದ್ದ ಗಂಡಸು ಅವನ ಹೆಂಡತಿಯು ಬಾಗಿಲು ಜಡಿದು ಗುಡಿಸಲಿನ ಮೂಲೆಯೊಂದರಲ್ಲಿ ಕುಳಿತಿದ್ದರು. ನನ್ನನ್ನು ಕಂಡವರು ಗೊಳೋ ಎಂದಳುತ್ತಾ ನಡೆದದ್ದನ್ನು ಹೇಳಿದರು. ನಾನು ಹುಲಿಗಾಗಿ ಕಾದು ಕೂರಲು ಹೋದ ಕೂಡಲೇ ಹುಲಿಯ ಕೈಗೆ ಸಿಕ್ಕು ಸತ್ತವನ ಹೆಂಡತಿಯು ಈತನ ಹೆಂಡತಿಯೊಡನೆ ಇವನ ಗುಡಿಸಲಿನಲ್ಲೇ ಮಲಗಲು ಬಂದಳಂತೆ. ಈತನು ಇವನ ಹೆಂಡತಿಯು ಗುಡಿಸಲಿನ ಒಳಗೆ ಮಧ್ಯದಲ್ಲಿ ಮಲಗಿದರಂತೆ. ಹುಲಿಯ ಕೈಲಿ ಸತ್ತವನ ಹೆಂಡತಿ ಈ ದಂಪತಿಗಳೊಡನೆ ಅಕ್ಕಪಕ್ಕದಲ್ಲಿ ಮಲಗಲು ನಾಚಿ ಗುಡಿಸಲಿನ ಒಳಭಾಗದಲ್ಲೇ ಕೊಂಚ ದೂರದಲ್ಲಿ ಮಲಗಿದ್ದಳಂತೆ. ಆ ಗುಡಿಸಲು ಅಷ್ಟೇನು ದೊಡ್ಡದಲ್ಲ, ಸುಮಾರು 8 ಅಡಿ ಅಗಲ ಮತ್ತು ಉದ್ದ ಇದ್ದ ಚಚ್ಚೌಕ ಗುಡಿಸಲು ಅದು. ಗುಡಿಸಲಿನ ಅಡ್ಡ ತಡಿಕೆಯಿಂದ ಸುಮಾರು 1 ಗಜ ದೂರದಲ್ಲಿ ಅವಳು ಮಲಗಿದ್ದಳೆನ್ನಬಹುದು. ಗುಡಿಸಲಿಗೆ ಗೋಡೆಗಳ ಬದಲಾಗಿ ಕಟ್ಟುವ ಅಡ್ಡ ತಡಿಕೆಗಳನ್ನು ನೆಲಕ್ಕೆ ತಾಗಿಸದೆ ಕೊಂಚ ಮೇಲೆ ಗೆದ್ದಲು ಹಿಡಿಯದಿರಲೆಂದು ಬೊಂಬಿಗೆ ಬಿಗಿದು ಕಟ್ಟಿರುತ್ತಾರೆ. ಆದ್ದರಿಂದ ಗುಡಿಸಲಿನ ಅಡ್ಡ ತಡಿಕೆಗಳಿಗೆ ನೆಲಕ್ಕೆ ನಡುವೆ ಜಾಗ ಇರುತ್ತದೆ. ನರಭಕ್ಷಕ ಯಾವಾಗ ಅಲ್ಲಿಗೆ ಬಂತು, ಏಕೆ ಬಂತು ಗೊತ್ತಿಲ್ಲ. ಬಹುಶಃ ಗುಂಡಿಯೊಳಗೆ ಕುಳಿತಿದ್ದ ನನ್ನ ಗಲಭೆಯಿಂದ ಅಲ್ಲಿಗೆ ಬಂತು, ಅಥವಾ ಅದರ ಜೊತೆ ಇದ್ದ ಇನ್ನೊಂದು ಹುಲಿಯನ್ನು ಹುಡುಕಿಕೊಂಡು ಅಲ್ಲಿಗೆ ಬಂತು. ಅಂತೂ ಅಲ್ಲಿಗೆ ಬಂದ ಅದಕ್ಕೆ ಗುಡಿಸಲಿನ ಅಡಿ ಇರುವ ಬಿರುಕಿನಿಂದ ಅಲ್ಲಿ ಮಲಗಿದ್ದ ಹೆಂಗಸು ಕಂಡಿದೆ. ಆ ಬಿರುಕಿನಿಂದಲೇ ಮುಂಗಾಲುಗಳನ್ನು ಒಳಹಾಕಿ ತನ್ನ ಕೊಕ್ಕೆಯಂತ ಉಗುರುಗಳ ಸಹಾಯದಿಂದ ಅವಳನ್ನು ಹೊರಗೆಳೆದಿದೆ. ಇದ್ದಕ್ಕಿದ್ದಂತೆ ಬಂದೆರಗಿದ ಉಕ್ಕಿನ ಹಿಡಿತದಿಂದ ಹೆದರಿ ಹೌಹಾರಿದ ಹೆಂಗಸು ಭೀಕಾರವಾಗಿ ಚೀತ್ಕರಿಸತೊಡಗಿದ್ದಾಳೆ. ಅವಳೊಡನೆ ಮಲಗಿದ್ದ ಇಬ್ಬರು ದಂಪತಿಗಳು ಎಚ್ಚರವಾಗಿ ನೋಡಿದ್ದಾರೆ. ತಮ್ಮೊಡನೆ ಮಲಗಿದ್ದ ಹೆಂಗಸನ್ನು ಎಂಥದೋ ಕತ್ತಲಲ್ಲಿ ಹೊರಗೆಳೆಯುತ್ತಿದೆ. ಭೀತರಾಗಿ ಅವರು ಆರ್ತನಾದ ಮಾಡತೊಡಗಿದರು. ಆ ಹುಲಿ ಆ ಹೆಂಗಸಿನ ತಲೆಯ ಕುತ್ತಿಗೆಗಳನ್ನು ಹೊರಗೆ ಎಳೆದು ಬಿಟ್ಟಿತ್ತು. ಕುತ್ತಿಗೆ ಮುರಿದು ಅವಳನ್ನು ಕೊಂದೇ ಬಿಟ್ಟಿತ್ತು. ಆದರೆ ಅವಳ ದೇಹವನ್ನು ಪೂರ್ತಿಯಾಗಿ ಅದಕ್ಕೆ ಹೊರಗೆಳೆಯಲಾಗಲಿಲ್ಲ. ಸಾಯುವ ಮೊದಲು ಆಕೆ ತಡಿಕೆಗಳನ್ನು ಕಟ್ಟಲು ಹುಗಿದಿದ್ದ ಬಿದಿರು ಕಂಬಗಳನ್ನು ಭದ್ರವಾಗಿ ಹಿಡಿದು ಬಿಟ್ಟಿದ್ದಳು. ಜೊತೆಗೆ ಬಿದಿರಿನ ಬಲವಾದ ಗೂಟವೊಂದು ಎಳೆದಾಟದಲ್ಲಿ ಆಕೆಯ ಬಟ್ಟೆಗಳನ್ನು ತೂರಿ ದೇಹದೊಳಗೆ ಗೂಟ ಹೊಡೆದಂತೆ ನಾಟಿ ಬಿಟ್ಟಿತ್ತು. ಹುಲಿಗೆ ದೇಹವನ್ನು ಸುಲಭವಾಗಿ ಹೊರಗೆಳೆದುಕೊಳ್ಳಲಾಗಲಿಲ್ಲ. ಇದರೊಡನೆ ಗುಡಿಸಿನೊಳಗೆ ಅರಚುತ್ತಿದ್ದ ದಂಪತಿಗಳ ಕೂಗು ಮೇರೆ ಮೀರಿತ್ತು. ಇವುಗಳೆಲ್ಲದರಿಂದ ಬೇಸತ್ತ ಹುಲಿ ತನ್ನ ಶಿಕಾರಿಯನ್ನು ಅಲ್ಲೇ ಬಿಡಲು ನಿಶ್ಚಯಿಸಿ ಹೊರಟು ಹೋಯಿತು.
ನನ್ನೆದುರು ಸತ್ತು ತಡಿಕೆಯೊಳಗೆ ಸಿಕ್ಕಿಕೊಂಡಿದ್ದ ಹೆಂಗಸಿನ ಶವ ಭೀಕರವಾಗಿ ನೇತಾಡುತ್ತಿತ್ತು. ಮುರಿದ ಕುತ್ತಿಗೆಯಿಂದ ರಕ್ತ ಧಾರಾಕಾರವಾಗಿ ಸೋರಿ ನೆಲದ ಮೇಲೆ ಹೆಪ್ಪುಗಟ್ಟಿತ್ತು. ಹುಲಿ ತನ್ನ ಮುಂಗಾಲುಗಳಿಂದ ಅಪ್ಪಳಿಸಿ ಆಕೆಯನ್ನು ಗುಡಿಸಲೊಳಗಿಂದ ಹೊರಕ್ಕೆ ಎಳೆದುಕೊಂಡ ಹೊಡೆತಕ್ಕೆ ಆಕೆಯ ಮೊಲೆಗಳು ಸಿಗಿದು ಪಕ್ಕೆಲುಬುಗಳು ಕಾಣುವವರೆಗೆ ಹರಿದಿದ್ದವು. ಸಂಜೆ ತಾನೇ ನನ್ನೊಡನೆ ಮಾತನಾಡಿದ್ದ ಈ ಹೆಂಗಸು ಈಗ ಜಜ್ಜಿದ ಮಾಂಸದ ಮುದ್ದೆಯಂತೆ ಭಯಾನಕವಾಗಿ ಕಾಣುತ್ತಿದ್ದಳು. ಬದುಕಿ ಉಳಿದ ದಂಪತಿಗಳಿಬ್ಬರು ಪ್ರಾಣಭಯದಿಂದ ತಮ್ಮ ಗುಡಿಸಲಿನೊಳಗಿನ ಮೂಲೆಯೊಂದರಲ್ಲಿ ಹುದುಗಿ ಕುಳಿತು ನಡುಗುತ್ತಿದ್ದರು.